ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Pakistan ಪ್ರಮುಖ ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ 6 ರನ್ನಿಂದ ಗೆದ್ಕೊಂಡಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲುತ್ತಂತ ನಾವು ಅಂದ್ಕೊಂಡಿರಲಿಲ್ಲ. ನಮ್ಮ ಟೀಮ್ ಇಂಡಿಯಾ ಕೇವಲ 120 ಟಾರ್ಗೆಟನ್ನು ಈಗ ಪಾಕಿಸ್ತಾನ ತಂಡಕ್ಕೆ ನೀಡಿತ್ತು. ಬಟ್ ಪಾಕ್ ತಂಡ ಕೇವಲ 113 ರನ್ಗೆ ಈಗ 7 ವಿಕೆಟ್ ಕಳೆದುಕೊಂಡು 6 ರನ್ಗಳಿಂದ ಸೋತಿತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈ ಒಂದು ಗೆಲುವು ಬಂಪರ್ ಲಾಟರಿ ಅಂತ ಹೇಳ್ಬೋದು. ಬಟ್ ಅದೇ ಥರ ಟೀಮ್ ಇಂಡಿಯಾ ಗೆಲುವಿಗೆ ಕಾರಣವಾದ ಓವರ್ ಯಾವುದಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಗೆಲುವಿಗೆ ಕಾರಣವಾದ ಓವರ್ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲಲು ಕಾರಣವಾದ ಓವರ್ ಯಾವುದಪ್ಪ ಅಂತಂದರೆ ಅದು 14.1 ಓವರ್ ಅಂತ ಹೇಳ್ಬೋದು. ಅಂದರೆ ಮೊಹಮ್ಮದ್ ರಿಜ್ವಾನ್ ಅವರು ಪ್ರಮುಖ ಬ್ಯಾಟರ್ ಸೆಟ್ ಆಗಿ ಆಡ್ತಾಯಿದ್ರು. ಹೀಗಾಗಿ ಅವರ ಒಂದು ವಿಕೆಟ್ ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಪ್ರಮುಖ ಆಗಿತ್ತು. ಬಟ್ Jaspreet bumrah ಅವರು ವಿಕೆಟ್ ಏನಪ್ಪ ಅಂದರೆ ಕಿತ್ತಾಕಿದ್ರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಗೆಲುವಿಗೆ ಇದೇ ಕಾರಣ ಅಂತ ನಾನು ಹೇಳ್ತೇನೆ. ಬಟ್ ಅದೇ ಥರ ಕೊನೆಯಲ್ಲಿ ಏನಪ್ಪ ಅಂದರೆ Arshadeep Singh 19.1 ಓವರ್ನಲ್ಲಿ ಇಮಾದ್ ವಸೀಂ ಅವರ ವಿಕೆಟ್ ಕೂಡ ಪಡೆದರು. ಇದು ಕೂಡ ಇಂಪಾರ್ಟೆಂಟ್ ವಿಕೆಟ್ ಆಗಿತ್ತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು 6 ರಿಂದ ಗೆಲ್ಲೋಕ್ಕೆ ಸಾಧ್ಯವಾಗಿದ್ದು 2 ಓವರ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತೀರಾ ಅಂತಂದರೆ ಈ ಕೂಡಲೇ ಫಾಲೋ ಮಾಡ್ತಾ ಬನ್ನಿ. Thank you.